ಶಿವಮೊಗ್ಗದಲ್ಲಿ ಪ್ರಪ್ರಥಮ ಬಾರಿಗೆ ಆಯೋಜಿಸಿರುವ ಸಾರ್ವಜನಿಕ ಮಸೀದಿ ದರ್ಶನ ಕಾರ್ಯಕ್ರಮವು ದಿನಾಂಕ ಇಪ್ಪತ್ತೈದು ಐದು ಎರಡ್ ಸಾವಿರದ ಇಪ್ಪತ್ತೈದರ ಭಾನುವಾರದಂದು ಶಿವಮೊಗ್ಗದ ಮಸೀದಿ ಅಲಿಮಾದಲ್ಲಿ ಮಸೀದಿ ನೋಡಬನ್ನಿ ಎಂಬ ಕಾರ್ಯಕ್ರಮವು ಜಮಾತೆ ಇಸ್ಲಾಂ ಹಿಂದ್ ಅವರಿಂದ ಆಯೋಜಿಸಲಾಯಿತು ಈ ಕಾರ್ಯಕ್ರಮದಲ್ಲಿ ಹಿಂದೂ ಧರ್ಮದ ಅಭಿಮಾನರಾದ ಶಿವಮೊಗ್ಗದ ಬಸವ ಕೇಂದ್ರ ಗುರುಗಳು ಮತ್ತು ಕ್ರೈಸ್ತ ಧರ್ಮದ ಗುರುಗಳಾದ ಫಾದರ್ ಸೆರಾವೊ ಜೆ ಯವರು ಮತ್ತು ಉಡುಪಿಯ ಅಕ್ಬರಲಿ ಅವರು ಆಗಮಿಸಿದರು ಇಲ್ಲಿ ಪುರುಷರು ಮಹಿಳೆಯರು ಮತ್ತು ಮಕ್ಕಳು ಪಾಲ್ಗೊಂಡಿದ್ದರು ಮಸೀದಿನಲ್ಲಿ ಯಾವ ರೀತಿಯ ಪ್ರಾರ್ಥನೆ ಮಾಡುತ್ತೇವೆ ಎಂದು ತಿಳಿಸಲು ಮತ್ತು ಎಲ್ಲ ಮಾನವರು ಸೌಹಾರ್ದತೆಯಿಂದ ಬಾಳೋಣ ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮವು ನಡೆಸಲಾಯಿತು ಜಾತಿ ಧರ್ಮ ಭೇದ ಭಾವ ಇಲ್ಲದೆ ನಾವೆಲ್ಲ ಒಂದೇ ಎಂಬ ಮನೋಭಾವನೆಯನ್ನು ಕಂಡುಬರುತ್ತದೆ ಇಲ್ಲಿ ಕಂಡುಬರುವ ಅದ್ಭುತವಾದ ದೃಶ್ಯವೇನೆಂದರೆ ಮಸೀದಿನಲ್ಲಿ ಹಿಂದೂ ಮುಸ್ಲಿಮ್ಸ್ ಮತ್ತು ಕ್ರೈಸ್ತ ಧರ್ಮದವರು ಒಂದುಗೂಡಿ ಈ ಕಾರ್ಯಕ್ರಮವನ್ನು ಸುಸಜ್ಜಿತವಾಗಿ ನಡೆಸಲಾಯಿತು ನಾನು ಸೃಷ್ಟಿಕರ್ತನ ನಾಮದಿಂದ ನಮ್ಮೂರ ಮಸೀದಿ ಕೂಡ ಬನ್ನಿ ಈ ಕಾರ್ಯಕ್ರಮ ಈ ಒಂದು ಮಸೀದಿಯಲ್ಲಿ ಮುಂಜಾನೆಯಿಂದ ನಡೀತಾ ಇರೋದು ನಮ್ಮೆಲ್ಲರಿಗೂ ಗೊತ್ತಿದೆ ಮಾನವರಿಗೆ ಖಂಡಿತವಾಗಿ ನಾವು ನಿಮ್ಮೆಲ್ಲರನ್ನು ಒಬ್ಬ ಪುರುಷ ಹಾಗೂ ಒಬ್ಬ ಸ್ತ್ರೀ ಇತಿಹಾಸ ಭಾರತ ಸಂಸ್ಕೃತಿಯಾದ ಅನಂತವಾದ ಅನುಗ್ರಹಗಳಿಂದ ಈ ದಿನ ನಮ್ಮ ನಮ್ಮೂರ ಮಸೀದಿಗಳ ಕಾರ್ಯಕ್ರಮಕ್ಕೆ ನಮ್ಮಿಂದ ಆಗಮಿಸಿದ್ದೇವೆ ಆತನಿಗೆ ಕೋಟಿ ಆತ್ಮೇಲೆ ನಮ್ಮ ಭಾರತ ದೇಶ ವಿವಿಧ ಭಾಷೆ ಮತ್ತು ಸಂಸ್ಕೃತಿಗಳಿಂದ ಸಮೃದ್ಧವಾದ ವೈವಿಧ್ಯಮಯ ವಾಸ್ತವ ಪ್ರೇಯರ್ ಹಾಗೆ ಮಾಡ್ತೀವಿ ಪ್ರಾರ್ಥನೆ ಹೇಗೆ ಮಾಡ್ತೀನಿ ಎಲ್ಲರೂ ನಡೆಯುತ್ತೆ ನನಗೆ ಬಹಳ ಮನಸ್ಸಿಗೆ ತುಂಬ ಇರುತ್ತದೆ ಅದೇ ರೀತಿ ಏನು ಇವತ್ತು ಮಸೀದಿ ಮಾಡೋಕೊಂಡಿದ್ದ ಕಾರ್ಯಕ್ರಮ ಇದೆಯಲ್ಲ ಇದು ಹೆಚ್ಚೆಚ್ಚಾಗ್ತದೆ ಮುಂದಿನ ದಿನಮಾನಗಳಲ್ಲಿ ವರ್ಷಕ್ಕೆ ಒಂದು ಎರಡು ಕಡೆ ಎಲ್ಲ ಎಲ್ಲ ವರ್ಗದ ಬರಬೇಕು ಪಾಲ್ಗೊಳ್ಳಬೇಕು ಹಾಗಾಗಿ ಈ ನಮ್ಮ ಈ ಕಾರ್ಯಕ್ರಮಕ್ಕೆ ಎಷ್ಟನ್ನು ಕೊಡ್ತಾ ಶುಭೋಗ್ಯಗಳು ಸಾರ್ವಜನಿಕ ಮಸೀದಿಗಳನ್ನು ನೋಡೋದಕ್ಕೆ ಅವಕಾಶಗಳು ಸಿಕ್ಕಿದ್ದು ಈ ಸಂದರ್ಭದಲ್ಲಿ ಇವತ್ತು ಇಪ್ಪತ್ತು ಇಪ್ಪತ್ತೈದು ದಿನಗಳ ಹಿಂದೆ ಜಮಾತ ಇಸ್ಲಾಮಿ ಹಿಂದಿನ ಸಂಘಟಕರೆಲ್ಲರೂ ಬಂದು ಹೀಗೆ ನಮ್ಮಲ್ಲೊಂದು ನಮ್ಮೂರ ಮಸೀದಿ ನೋಡಬಂಡಿ ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮ ಮಹಾಸ್ವಾಮಿ ಇದೇ ಇಂದು ಮುಖ್ಯ ಅತಿಥಿಗಳಾದ ಬಂದ ಕಾಶಿ ಅದ್ಭುತರಾಗಿರುತ್ತೆ ಇಲ್ಲಿ ನೆರೆದಿರುವಂತ ನನ್ನ ಬಂಧು ಮಿತ್ರರೇ ಸಹೋದರ ಸಹೋದರಿಯರೇ ಸಂದೇಶ ನಾನು ನೀಡಬೇಕಾಗಿಲ್ಲ ನೀವು ಏನನ್ನ ನೋಡ್ತಾ ಇದ್ದೀರಿ ಈ ಸಂದರ್ಭದಲ್ಲಿ ಅದೇ ಸಂದೇಶ ಏನನ್ನು ನೋಡ್ತಾ ಇದ್ದೇವೆ ನಾವು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಬೌದ್ಧರು ಜೈನರು ಎಂಬಂತಹ ಭಾವನೆಯನ್ನು ಇಟ್ಟುಕೊಳ್ಳದೆ ನಾವು ವಸೀತಿಯೊಳಗೆ ಕೂತ್ಕೊಂಡಿದ್ದೇವೆ ಅಲ್ವಾ ಅದೇ ಸಂದೇಶ ಇದು ನನಗಂತೂ ಮಸೀದಿ ದರ್ಶನವಲ್ಲ ಇದು ದೈವ ದರ್ಶನ ಅಲ್ಹಂದುಲ್ಲिल्ಲಾಹ ಬಿ ಸಲವಾತು ವಸಲಾಮ ಅಲಾ ರಸೂಲಿಲ್ಲಾಹ್ ಉಮಾಬದ ಕುತುಬಿಲ್ಲಾಹಿ ಇಸ್ತಿಖಾಮದೀ ಬಿಸ್ಮಿಲ್ಲಹಿ ರಹ್ಮಾನಿ ಅನ್ನಲ್ ಫಾಜಿದು ಫಲಾರ್ಥಿ ಅಹದ ಪದಕಲ್ಲ ಹೋಗಲಿಯಲ್ಲದೆ ಸರ್ವ ಶ್ರುತಿ ಸ್ತೋತ್ರಗಳು ನನ್ನನ್ನು ನಿಮ್ಮನ್ನು ಈ ಭೂಮಿಯ ಆಕಾಶಗಳನ್ನು ಹಾಗೂ ಅದರ ನಡುವೆ ಇರುವ ಸಕಲ ಚರಾಚರಗಳನ್ನು ಸೃಷ್ಟಿಸಿ ಕರ್ಪಾದಿಸುತ್ತಿರುವ ಆ ಸೃಷ್ಟಿಕರ್ತನಿಗೆಯಲ್ಲಿ ಆತನ ಬಾಲ ಅನುಗ್ರಹಗಳು ವಚಿಸಲು ಮಾನವ ಕಲ್ಯಾಣಕ್ಕಾಗಿ ಮಾನವ ಮಾರ್ಗದರ್ಶನಕ್ಕಾಗಿ ಆಗಮಿಸಿದ ಸಕಲ ಪ್ರವಾದಿಗಳಿರುತ್ತದೆ நம்ம நம்ம சனி முகிதோ நம்ம சன்மான் சில அப்பி ராஜர்ஷிய இவரிக்க நெனப்பின காணிக்கையுடன் கொடுக்க கேட்குறேன் நம்ம என் முண்டி நெனப்பின காணிக்கையுடன் கொடுத்தா இவங்க இவரது ಹೌದಲ್ಲ ಬೆನ್ನ ಎಲ್ಲರೂ ಕೂಡ ಶಿಕ್ಷಕ ಜಮಾತೆಯ ಜಮಾತೆಯವರು ಅದ್ಭುತವಾಗಿ ಮಾತನಾಡಿದ್ದಾರೆ ನಾವು ಇಡೀ ದೇಶ ನೂರ ನಲವತ್ತು ಕೋಟಿಗೂ ಹೆಚ್ಚು ಜನ ವಿವಿಧತೆಯ ಏಕತೆಯನ್ನು ವಹಿಸ್ತಕ್ಕಂಥ ಆದರೆ ದುರದೃಷ್ಟ ಅಂದರೆ ನಮ್ಮೂರಲ್ಲೇ ಆ ಏಕತೆ ಇಲ್ಲ ಸ್ವಾಮೀಜಿಗಳು ಪತ್ರಿಕೆ ಹೇಳಿದರು ತುಂಬ ಚೆನ್ನಾಗಿರೋದು ಎಂಥ ಗೌರವಕ್ಕೆ ಬಂದಿದೆ ಅಂತ ನಮ್ಮ ಏನೂ ಇಲ್ಲ ನಾವು ಒಳ್ಳೆ ಹೊಂದಿದ್ದೀವಿ ಬಂದು ನೋಡಿ ಯಾವುದೇ ಬೇರೆ ಚಟುವಟಿಕೆ ನಡೆಯೋದನ್ನು ತೋರಿಸ್ತಕ್ಕಂಥ ಇದಾಗಿದೆ ಅದೇ ರೀತಿ ನಮ್ಮ ಶಾಂತವಾಗಿರಲಿ ನಾವು ಶಾಂತ ಒಟ್ಟಾಗಿರ್ಲಿ ಅಂತೇಳಿ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಶಾಂತಿ ನಡಿಗೆಗಳನ್ನು ಸರ್ವಧರ್ಮ ಸಭೆಗಳನ್ನು ಮಾಡಬೇಕಾಗಿತ್ತು ಗುರುತ ಅದನ್ನೆಲ್ಲರೂ ನಡುವೆ ಇವತ್ತು ನಡುವೆರ್ತಕ್ಕಂಥ ಕಾರ್ಯಕ್ರಮ ಇದ್ದೇನೆ ಇದು ಇಡೀ ದೇಶಕ್ಕೆ ಮಾದರಿ ಕಳೆದ ಎರಡು ವರ್ಷದ ಹಿಂದೆ ಜಾತಿಯ ನಡಿಗೆ ಮೀಟಿಂಗ್ ಮಾಡ್ತಾ ಜಾಮಿಯನ್ನು ಸಿದ್ದು ವ್ಯಾಧಿಯ ಮುಖ್ಯಸ್ಥರಿಗೆ ದಯಮಾಡಿ ಕೆಲಸವನ್ನು ಮಾಡಿ ಅಂತಲೇ ಒಂದು ಗಣಪತಿಯ ಇದಕ್ಕೆ ಮುಸ್ಲಿಂ ಮತ್ತು ಆದರರು ಬೆಂಗಳೂರು ಕೂಡ ಬಂದಿದ್ದರು ಹಾಗೆಯೇ ಬಹಳಷ್ಟು ಮುಸ್ಲಿಮು ಸಹೋದರರು ಕೂಡ ಬಂದಿದ್ದರು ಗಣಪತಿಗೆ ಮಾಲಾರ್ಪಣೆಗಳು ಆ ಸಂದರ್ಭದಲ್ಲಿ ಸೌಂದರ್ಯದಿಂದ ಮುಂದಿರ್ತಾನೆ ಇರುತ್ತೆ ವೈವಿಧ್ಯ ಜಗತ್ತು ಈ ವೈವಿಧ್ಯತೆಗಳನ್ನು ಒಳಗೊಳ್ಳೋದೇ ಈ ಜಗತ್ತಿನ ಧರ್ಮದ ಜೀವನದ ಸೌಂದರ್ಯ ಅದನ್ನು ಅರ್ಥ ಮಾಡಿಕೊಳ್ಳದೆ ನಾನು ಶ್ರೇಷ್ಠ ಅನ್ನುವ ಭಾವನೆಯಲ್ಲಿ ನಾವಿವತ್ತು ಸಾಕ್ತಾ ಇರೋದ್ರಿಂದಲೇ ಇವತ್ತು ಇಂತಹ ಕಾರ್ಯಕ್ರಮ ಮಾಡಬೇಕಾಗಿ ಬಂದಿರುವಂಥ ಅನಿವಾರ್ಯತೆ ಸೃಷ್ಟಿಯಾಗಿರುವಂಥದ್ದು ಆದರೂ ನಾವೆಲ್ಲರೂ ನಮಗೆ ಯಾವುದೇ ಅನುಮಾನಗಳಿರಲಿಲ್ಲ ಹಾಗಾಗಿ ನಾವೆಲ್ಲರೂ ಬಂದಿದ್ದೀವಿ ನಮ್ಮ ಮನಸ್ಸಿನಲ್ಲಿ ಯಾವುದೇ ಅನುಮಾನದ ಉಣಗಳು ಸಂಶಯದ ಉಣಗಳು ಒಪ್ಪಿರಲೇ ಇಲ್ಲ ಹಾಗಾಗಿ ಬರ್ತಿದ್ದೇವೆ ಒಬ್ಬ ಪ್ರಾಧ್ಯಾಪಕಿಯಾಗಿ ಒಬ್ಬ ಮನಃಶಾಸ್ತ್ರಜ್ಞೆಯಾಗಿ ನಾನು ಎಲ್ಲರೂ ಕೂಡ ವಿಭಿನ್ನವಾದಂಥ ಆಚರಣೆಗಳು ವಿಭಿನ್ನವಾದಂಥ ಉಡುಗೆ ತೊಡುಗೆಗಳು ಅವ್ರದ್ದೇ ಆದಂಥ ಭಾಷೆಗಳು ಅವ್ರದೇ ಆದಂಥ ಧಾರ್ಮಿಕ ಪದ್ಧತಿಗಳನ್ನು ಅನುಸರಿಸತಕ್ಕಂಥ ದೇಶ ಇಂತಹ ದೇಶದಲ್ಲಿ ಕೆಲವು ದುಷ್ಟಶಕ್ತಿಗಳು ಕೆಲವು ಧರ್ಮಗಳನ್ನು ಗುರಿ ಮಾಡಿ ಆ ಧಾರ್ಮಿಕ ಕೇಂದ್ರಗಳಲ್ಲಿ ಏನೋ ನಡಿಬಾರದು ನಡೀತಾ ಇದೆ ಅಥವಾ ಅದರಿಂದ ಒಂದು ಧರ್ಮದವರು ಇಡೀ ದೇಶಕ್ಕೆ ಆಪತ್ತನ್ನು ತರ್ತಾರೆ ಅಂತಕ್ಕಂಥ ಅಪಪ್ರಚಾರಗಳನ್ನು ಮಾಡುವ ಸಂದರ್ಭದಲ್ಲಿ ಜೊತೆಗೆ ನಾವು ಆ ರೀತಿಯ ಸೌಹಾರ್ದವನ್ನು ಬಯಸ್ತಕ್ಕಂಥವ್ರನ್ನು ಕೂಡ ಅನುಮಾನದಲ್ಲಿ ನೋಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ಶಿವಮೊಗ್ಗದಲ್ಲಿ ಜಮಾತೆ ಇರ್ತರು ಮಸೀದಿ ದರ್ಶನ ಅಂತೇಳಿ ಎಲ್ಲ ಧರ್ಮದ ಧರ್ಮಗುರುಗಳಿಗೆ ಸಾರ್ವಜನಿಕರಿಗೆ ಮಹಿಳೆಯರು ಪುರುಷರು ಯುವಕರು ಎಲ್ಲರಿಗೂ ಕೂಡ ಮಸೀದಿಯ ಒಳಗೆ ಪ್ರವೇಶವನ್ನು ನೀಡಿ ಇಲ್ಲಿ ಏನು ನಡೆಯುತ್ತೆ ಇಲ್ಲಿಯ ಪ್ರೇಯ ಇಲ್ಲಿಯ ಧಾರ್ಮಿಕ ಆಚರಣೆಯ ಪದ್ಧತಿ ಆಗಿದೆ ಯಾವ ರೀತಿಯಲ್ಲಿ ಧಾರ್ಮಿಕ ಪದ್ಧತಿಗಳು ನಡೆಯುತ್ತೆ ಅನ್ನೋದನ್ನು ಸಾರ್ವಜನಿಕವಾಗಿ ತಿಳಿಸ್ಕೊಡೋದೇನಿದೆ ಇದು ನಿಜವಾಗಿಯೂ ಕೂಡ ಅತ್ಯಂತ ಅಗತ್ಯವಾಗಿತ್ತು ಮತ್ತು ಇಡೀ ದೇಶಕ್ಕೆ ಇದು ಮಾದರಿಯಾಗಿದೆ ಇವತ್ತಿನ ಸದ್ಯದ ಕಾಲಘಟ್ಟದಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಈ ರೀತಿಯ ಹೊಸ ಬೆಳವಣಿಗೆ ಏನಿದೆ ಇದು ಇನ್ನಷ್ಟು ಹೆಚ್ಚಾಗಬೇಕು ನಮ್ಮಲ್ಲಿ ಏನು ಕುವೆಂಪು ನಾಡಗೀತೆಯಲ್ಲಿ ಹೇಳ್ದಂಗೆ ಇದೊಂದು ಸರ್ವ ಜನಾಂಗದ ಶಾಂತಿಯ ತೋಟ ಆ ಸರ್ವ ಜನಾಂಗದ ಶಾಂತಿಯ ತೋಟ ಮುಂದುವರಿಬೇಕಂದ್ರೆ ಈ ರೀತಿ ನಾವು ಹಿಂದೂಗಳು ಕ್ರಿಶ್ಚಿಯನ್ರು ಮುಸ್ಲಿಮರ ಮಸೀದಿಗೆ ಬರಬೇಕು ಮುಸ್ಲಿಮರು ಕ್ರಿಶ್ಚಿಯನ್ರು ಹಿಂದೂಗಳ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು ಅದೇ ರೀತಿ ಹಿಂದೂ ಮುಸ್ಲಿಮ್ ಒಂದಾಗಿ ಚಸ್ಗಳಿಗೆ ಹೋಗ್ತಕ್ಕಂಥ ಈ ನಡಿಗೆ ಶುರುವಾದರೆ ಇದು ಶಾಂತಿಯ ಸಂಕೇತ ಸೌಹಾರ್ದ ಸಂಕೇತ ಈ ದೇಶದ ಏಕತೆಯ ಸಂಕೇತ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಆಯೋಜಿಸತಕ್ಕಂಥ ಜಮಾತ ಇಂದಿಗೆ ಅಭಿನಂದಿಸ್ತೀನಿ ಮುಂದೆನೂ ಕೂಡ ಈ ಥರದ ಕಾರ್ಯಕ್ರಮಗಳು ನಡೀಲಿ ಸರ್ ಮೇಡಮ್ ಇವತ್ತು ಇದನ್ನು ಕಾರ್ಯ ಕಾರ್ಯಕ್ರಮ ಬಗ್ಗೆ ಮಾತು ಹೇಳಿ ಮೇಡಮ್ ದೇಶ ಇವತ್ತು ಅದಕ್ಕೋಸ್ಕರ ಒಂದು ಎಲ್ಲರ ಮನಸ್ಸಿನ ಮಧ್ಯೆ ಒಂದು ದ್ವೇಷ ಹೋಗೋ ದ್ವೇಷದ ಗೋಡೆ ಕಟ್ಟಿದೆ ಹಾಗಾಗಿ ಸೌಹ ಸಹಬಾಳ್ವೆ ಸಹೋದರತೆ ಮತ್ತು ಸೌಹಾರ್ದತೆಯನ್ನು ತರುವಂಥ ಪ್ರದೇಶವನ್ನು ಜಮಾಟೀಲ್ ಸ್ವಾಮಿ ಕರ್ನಾಟಕ ಉತ್ತರ ವತಿಯಿಂದ ಒಂದು ನಮ್ಮೂರ ಮಸೂದಿ ನೋಡಿ ನೋಡ ನೋಡಬನ್ನಿ ಅಂತ ಹೇಳಿಕೊಳ್ಳುವಂತಹ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಇಟ್ಕೊಳ್ಳಲಾಗಿದೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಸರ್ವಧರ್ಮಿ ಸರ್ವ ಧರ್ಮೀಯರಿಂದ ಸಹ ಇರುಷರಿಗೂ ಸಹ ಮಸೂದಿ ದರ್ಶನದ ಜೊತೆಯಲ್ಲಿ ನಮ್ಮ ಮದುವಿನ ಸಮಾಜನ ಸಮಾಜನ ನೇರ ಹಾಕಿಕೊಳ್ಳುವಂತಹ ಮತ್ತು ಜನರ ಮಧ್ಯದಲ್ಲಿ ಇರುವಂತಹ ಸಂಕಲ್ಪನೆಗಳನ್ನು ಅಂದರೆ ನಮಾಜ್ ಆಗಿರಲಿ ನಮ್ಮ ಮಜೀಜಿಯಲ್ಲಿ ಅನೇಕ ಕೆಲಸಗಳು ನಡೀತವೆ ಕೈಗಾಗಿ ಅಂತ ಹೇಳಿದ್ರೆ ಕಾನೂನು ಬಾಹ್ಯ ವ್ಯವಸ್ಥೆಗಳು ನಡೀತವೆ ಮದ್ರಾಸದಲ್ಲಿ ಟೆರರಿಶ್ಟ್ಗಳನ್ನು ಟ್ರೈನ್ ಟ್ರೈನ್ ಮಾಡೋಕ್ಕಾಗುತ್ತೆ ಆ ಥರ ಎಲ್ಲ ಸಂಕಲ್ಪನೆಗಳಿರುತ್ತೆ ಮತ್ತು ಮಹಿಳೆಯರಿಗೆ ಯಾವುದೇ ರೀತಿಯಿಂದ ಹಕ್ಕುಗಳಿರೋದಿಲ್ಲ ಒಂದು ಅವ್ರ ಕೋಡೆ ಒಳಗಡೆ ಕೈದಿಗಳನ್ನಾಗಿ ಮಾಡಿರ್ತಾರೆ ಅವರಿಗೆ ಯಾವುದೇ ರೀತಿ ಚಿತ್ರದ ಹಕ್ಕಾಗಿರಲಿ ರಾಜಕೀಯ ಹಕ್ಕಾಗಿರಲಿ ಮತ್ತೆ ಮದುವೆ ಹೆಸರಲ್ಲಿ ಟಾರ್ಚರ್ ಮಾಡ್ತಾರೆ ಇದೆಲ್ಲ ಒಂದು ಸ್ವಕಲ್ಪನೆಗಳಿರುತ್ತೆ ಮಜ್ ಮಜೀಗೆ ಪ್ರವೇಶ ಇಲ್ಲ ಅನ್ನುವಂತಹ ಸ್ವಲ್ಪ ಕಲ್ಪನೆಗಳಿರುತ್ತೆ ಅದನ್ನೆಲ್ಲ ದೂರವಾಗಬೇಕು ಅಂತ ಅನ್ನುವಂತಹ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತೆ ನನ್ನ ಹೆಸರು ನನ್ನ ಹೆಸರು ಆಯುಷಾ ಪ್ರತಿಯೊಬ್ಬರು ಮನುಷ್ಯರನ್ನು ಮಾಡಿದರೆ ನಮ್ಮ ಸಮಾಜದಲ್ಲಿ ನಾವು ಒಳ್ಳೆಯ ರೀತಿಯಲ್ಲಿ ಯಾವುದೇ ಒಂದು ಶಾಂತಿಯಿಂದ ನಾವು ಮಾಡಬಹುದು ಅನ್ನೋ ಸಂದೇಶ ಪ್ರತಿಯೊಬ್ಬರು ಹೋದೆ ನಾನು ಇರುವಂಥ ಜಾಗ ನಮ್ಮ ಏರಿಯಾ ನಮ್ಮ ಆಲಿಸಿದ ಮಂಚನೆ ನಮ್ಮ ದೇಶದಲ್ಲಿ ಸಮೃದ್ಧಿಯಾಗಿ ಸಂತೋಷವಾಗಿದೆ